ಭಾರತೀಯ ಸೇನೆ ಕಾರ್ಯದ ಬಗ್ಗೆ ಗದಗದಲ್ಲಿ HK Patil ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಭಾರತೀಯ ಸೇನೆ ಕಾರ್ಯ ಸಮಾಧಾನದ ದಿನವಾಗಿದೆ. ದೇಶದ ಜನ ಒಗ್ಗಟ್ಟಿನ ಬಲವನ್ನ ಸೈನ್ಯಕ್ಕೆ ನೀಡಿದ್ದೀವಿ. ಗದಗದಲ್ಲಿ ಈ ರೀತಿಯಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ ಸಚಿವ HK Patil. ಉಗ್ರರ ಮೇಲೆ ದಾಳಿ ಮೂಲಕ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದೀವಿ. ಇನ್ನು ಪಾಕಿಸ್ತಾನಕ್ಕೆ ಸರಿಯಾದಂತಹ ಉತ್ತರದ ಮೂಲಕ ಜ್ಞಾನೋದಯ. ಇದು ಯುದ್ಧ ಕಾಲವಾಗಿದ್ದು ಎಲ್ಲರೂ ಕೂಡ ಸನ್ನದ್ಧರಾಗಿರಬೇಕು ಅಂತ ಗದಗದಲ್ಲಿ HK Patil ಮಾತನಾಡಿದ್ದಾರೆ.
ಒಂದು ರೀತಿ ಸಮಾಧಾನದ ದಿನ. ಉಗ್ರಗಾಮಿಗಳು ಪಾಕಿಸ್ತಾನದ ಆ ಕುತಂತ್ರದಿಂದ ನಮ್ಮ ದೇಶದ ಪ್ರಜೆಗಳನ್ನು ಏನು ಹತ್ಯೆಗೈದಿದ್ರು, ಅದಕ್ಕೆ ತಕ್ಕ ಶಾಸ್ತಿಯಾಗಿ ಉಗ್ರಗಾಮಿಗಳ ತಾಣಗಳನ್ನು ರಾಷ್ಟ್ರದ ಸೇನೆ ಧ್ವಂಸ ಮಾಡಿದೆ. ಸುಮಾರು 9 ಸ್ಥಳಗಳಲ್ಲಿ.